News Next top 5 ನ್ಯೂಸ್ಗೆ ಸ್ವಾಗತ. ನಾನು ದರ್ಶನ್ ಶೆಟ್ಟಿ ನರ್ಕಳಿ. ಟಾಪ್ 5 ನ್ಯೂಸ್ ನೋಡೋಣ. ಅದಕ್ಕೂ ಮೊದಲು ಈ ಕ್ಷಣದ ಹೆಡ್ಲೈನ್ಸ್. ವರ್ಷದ ಬಳಿಕ ಬಾಗಿಲು ತೆರೆದ ಹಾಸನಾಂಬೆ. ನಾಳೆಯಿಂದ ಭಕ್ತರಿಗೆ ಸಿಗಲಿದೆ ಹಾಸನಾಂಬೆಯ ದರ್ಶನ. 25 ಲಕ್ಷಕ್ಕೂ ಅಧಿಕ ಭಕ್ತರು ಪಾಲ್ಗೊಳ್ಳುವ ನಿರೀಕ್ಷೆ. ಕರ್ನಾಟಕ ಕರಾವಳಿಗೆ ವರುಣಾಘಾತ. ಅಕ್ಟೋಬರ್ 12ರವರೆಗೂ ಸುರಿಯಲಿದೆ ಮಳೆ. ಹವಾಮಾನ ಇಲಾಖೆಯಿಂದ ಮುನ್ಸೂಚನೆ. ಕರಾವಳಿಯಲ್ಲಿ ಸಿಆರ್ಝಡ್ ನಿಯಮ ಸಡಿಲಿಕೆ, ಕೇಂದ್ರ ಸರ್ಕಾರಕ್ಕೆ ಪ್ರಸ್ತಾವನೆ ಸಲ್ಲಿಕೆ. ಪ್ರವಾಸೋದ್ಯಮ, ಮೀನುಗಾರಿಕೆ ಅಭಿವೃದ್ಧಿಗೆ ಕ್ರಮ. ಕಾಂತಾರ ಸಿನಿಮಾಕ್ಕೆ ಮತ್ತೆ ಸಂಕಷ್ಟ. ದೈವಕ್ಕೆ ಮೊರೆ ಇಡಲು ದೈವ ಆರಾಧಕರ ಸಿದ್ಧತೆ. ದೈವಗಳಿಗೆ ಅಪಹಾಸ್ಯ ಮಾಡಿದರೆ ತಕ್ಕ ಶಾಸ್ತಿ. 13 ಸಿಕ್ಸರ್, 29 ಎಸೆತಗಳಲ್ಲಿ ಸ್ಫೋಟಕ ಶತಕ. ಎಬಿ devilliers ದಾಖಲೆ ಅಳಿಸಿದ ಪೇಸರ್. ವಿಶ್ವ ದಾಖಲೆಯ ಹಳೆಯ ವಿಡಿಯೋ ವೈರಲ್. ಪುರಾಣ ಪ್ರಸಿದ್ಧ ಹಾಸನದ ಹಾಸನಾಂಬ ದೇವಿ ವರ್ಷದ ಬಳಿಕ ದರ್ಶನ ನೀಡಿದ್ದಾಳೆ. ಅಶ್ವಯುಜ ಮಾಸದ ಮೊದಲ ಗುರುವಾರದಂದು ದೇವಿಯ ದೇವಸ್ಥಾನದ ಬಾಗಿಲು ತೆರೆಯಲಾಗಿದೆ. ನಾಳೆ ಬೆಳಗಿನಿಂದಲೇ ಭಕ್ತರಿಗೆ ಹಾಸನಾಂಬ ದೇವಿ ದರ್ಶನ ನೀಡಲಿದ್ದಾಳೆ. ಅಕ್ಟೋಬರ್ 23ರವರೆಗೆ ಲಕ್ಷಾಂತರ ಮಂದಿ ಹಾಸನಾಂಬೆಯ ದರ್ಶನ ಪಡೆಯಲಿದ್ದಾರೆ. ಈ ಬಾರಿ ಒಟ್ಟು 13 ದಿನಗಳ ಕಾಲ ದೇವಿಯ ದರ್ಶನಕ್ಕೆ ಅವಕಾಶ ಕಲ್ಪಿಸಲಾಗಿದೆ. ಕಳೆದ ಬಾರಿ 20 ಲಕ್ಷಕ್ಕೂ ಅಧಿಕ ಭಕ್ತರು ಹಾಸನಾಂಬೆಯ ದರ್ಶನ ಪಡೆದಿದ್ದರು. ಆದರೆ ಈ ಬಾರಿ 25 ಲಕ್ಷಕ್ಕೂ ಅಧಿಕ ಭಕ್ತರು ಹಾಸನಕ್ಕೆ ಆಗಮಿಸುವ ನಿರೀಕ್ಷೆ ಇದೆ. ಹಾಸನ ಜಿಲ್ಲಾಡಳಿತ ಸಕಲ ಸಿದ್ಧತೆಗಳನ್ನು ಕೂಡ ಮಾಡಿಕೊಂಡಿದೆ. ಸಿದ್ದೇಶ್ವರ ಸ್ವಾಮಿ ದೇವಸ್ಥಾನದಿಂದ ಆರಂಭವಾಗಿ ಹಾಸನಾಂಬೆಯ ದೇವಿಯ ದೇವಾಲಯದಲ್ಲಿ ಹಬ್ಬದ ವಾತಾವರಣ ಸೃಷ್ಟಿಯಾಗಿದೆ. ಕರ್ನಾಟಕ ರಾಜ್ಯಾದ್ಯಂತ ಅಕ್ಟೋಬರ್ 12ರವರೆಗೆ ಭಾರಿ ಮಳೆ ಸುರಿಯಲಿದೆ ಎಂದು ಭಾರತೀಯ ಹವಾಮಾನ ಇಲಾಖೆ ಮುನ್ಸೂಚನೆ ನೀಡಿದೆ. ಸಿಲಿಕಾನ್ ಸಿಟಿ ಬೆಂಗಳೂರು ಸೇರಿದಂತೆ ಉತ್ತರ ಕರ್ನಾಟಕದ ಬೆಳಗಾವಿ, ರಾಯಚೂರು, ಕೊಪ್ಪಳ ಸೇರಿದಂತೆ ಹಲವು ಜಿಲ್ಲೆಗಳಲ್ಲಿ 2 ದಿನಗಳ ಕಾಲ ಮಳೆಯಾಗಲಿದೆ. ಇನ್ನು ಕರಾವಳಿಯ ಜಿಲ್ಲೆಗಳಾದ ಉಡುಪಿ, ದಕ್ಷಿಣ ಕನ್ನಡ ಮತ್ತು ಉತ್ತರ ಕನ್ನಡ ಜಿಲ್ಲೆಗಳಲ್ಲಿ ಅಕ್ಟೋಬರ್ 12ರವರೆಗೂ ಭಾರಿ ಮಳೆ ಸುರಿಯಲಿದೆ ಎಂದು ಎಚ್ಚರಿಕೆ ನೀಡಲಾಗಿದೆ. ಉಳಿದಂತೆ ಮಲೆನಾಡಿನ ಚಿಕ್ಕಮಗಳೂರು, ಶಿವಮೊಗ್ಗ, ಕೊಡಗು ಜಿಲ್ಲೆಗಳಲ್ಲಿಯೂ ವರುಣ ಆರ್ಭಟಿಸಲಿದ್ದಾನೆ. ಕರಾವಳಿ ಭಾಗದಲ್ಲಿ ಮೀನುಗಾರಿಕೆಯ ಜೊತೆಗೆ ಪ್ರವಾಸೋದ್ಯಮ ಚಟುವಟಿಕೆಯ ಅಭಿವೃದ್ಧಿಗೆ ಸಿಆರ್ಝಡ್ ನಿಯಮದಲ್ಲಿ ಸಡಿಲಿಕೆ ಆಗಲಿದೆ. ಈ ಕುರಿತು ಕೇಂದ್ರ ಸರ್ಕಾರಕ್ಕೆ ಪ್ರಸ್ತಾಪ ಸಲ್ಲಿಕೆ ಮಾಡಲಾಗಿದೆ ಎಂದು ಮೀನುಗಾರಿಕೆ ಸಚಿವ ಮಾಂಕಾಳ ವೈದ್ಯ ತಿಳಿಸಿದ್ದಾರೆ. ಮಲ್ಪೆಯ ಮೀನುಗಾರಿಕಾ ಬಂದರಿನಲ್ಲಿ ನಡೆದ ಮೀನುಗಾರಿಕಾ ಬಂದರಿನ ಆಧುನೀಕರಣ ಕಾಮಗಾರಿಗೆ ಶಂಕುಸ್ಥಾಪನೆ ನೆರವೇರಿಸಿ ಮಾತನಾಡಿದರು. ಉಡುಪಿ, ದಕ್ಷಿಣ ಕನ್ನಡ, ಉತ್ತರ ಕನ್ನಡ ಜಿಲ್ಲೆಗಳಲ್ಲಿನ ಸಮುದ್ರ ತೀರಗಳಲ್ಲಿ ಕೇರಳ ಮತ್ತು ಗೋವಾ ಮಾದರಿಯಲ್ಲಿ ಅವಕಾಶ ಕಲ್ಪಿಸುವಂತೆ ಕೇಂದ್ರ ಸರ್ಕಾರಕ್ಕೆ ಮನವಿ ಮಾಡಲಾಗಿದೆ. ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ಅನುದಾನವನ್ನು ಬಳಸಿಕೊಂಡು ಅಭಿವೃದ್ಧಿ ಕಾರ್ಯಗಳನ್ನು ಕೈಗೊಳ್ಳಲಾಗುವುದು ಎಂದು ಅವರು ತಿಳಿಸಿದ್ದಾರೆ. ಸಿಆರ್ಝಡ್ ನಿಯಮವನ್ನು ಗೋವಾ ಮತ್ತು ಕೇರಳ ಮಾದರಿಯಲ್ಲಿಯೇ ಸಡಿಲಿಕೆ ಮಾಡಬೇಕು. ಜೊತೆಗೆ ದೇಶದ ಎಲ್ಲ ರಾಜ್ಯಗಳಲ್ಲಿ ಒಂದೇ ರೀತಿಯ ನಿಯಮ ಇರಬೇಕು ಎಂದಿದ್ದಾರೆ.
Rishabh shetty ನಟನೆಯ Kanatara chapter 1 ಸಿನಿಮಾ ಭರ್ಜರಿ ಪ್ರದರ್ಶನ ಕಾಣುತ್ತಿದೆ. ಸಿನಿಮಾ ಬಿಡುಗಡೆಯಾದ ಬೆನ್ನಲ್ಲೇ ಸಾಲು ಸಾಲು ಸಂಕಷ್ಟಗಳು ಕೂಡ ಎದುರಾಗ್ತಾ ಇದೆ. ಈ ನಡುವಲ್ಲೇ ಸಾಮಾಜಿಕ ಜಾಲತಾಣಗಳಲ್ಲಿ ದೈವಗಳ ಅನುಕರಣೆ ಮಾಡುವವರ ಸಂಖ್ಯೆ ಹೆಚ್ಚುತ್ತಿದೆ. ಜೊತೆಗೆ ಸಾಕಷ್ಟು ವಿಡಿಯೋಗಳು ವೈರಲ್ ಆಗುತ್ತಿರುವ ಬೆನ್ನಲ್ಲೇ ದೈವಾರಾಧಕರು ಕಾಂತಾರ ಸಿನಿಮಾ ಮತ್ತು ದೈವದ ಅಪಹಾಸ್ಯ ಮಾಡುವವರ ವಿರುದ್ಧ ದೈವದ ಬಳಿಯೇ ದೂರು ನೀಡಲು ಮುಂದಾಗಿದ್ದಾರೆ. ಕಾಂತಾರ ಸಿನಿಮಾದಲ್ಲಿ ತುಳುನಾಡಿನ ದೈವಗಳಾದ ಪಂಜುರ್ಲಿ, ಗುಳಿಗ, ಪಿಲಿ ದೈವಗಳನ್ನು ಬಳಕೆ ಮಾಡಿರುವುದಕ್ಕೆ ದೈವ ನರ್ತಕರು ತೀವ್ರ ಅಸಮಾಧಾನ ವ್ಯಕ್ತಪಡಿಸಿದರು. ಇದೀಗ ಮಂಗಳೂರು ಹೊರವಲಯದ ಪೆರಾರ, ಬಜಪೆ, ಪಿಲ್ಚಂಡಿ, ಬ್ರಹ್ಮಬಲವಂಡಿ ದೈವಸ್ಥಾನಗಳಲ್ಲಿ ದೈವ ನರ್ತಕರು ಮತ್ತು ದೈವಾರಾಧಕರು ಇಂದು ಸಾಮೂಹಿಕ ಪ್ರಾರ್ಥನೆ ಸಲ್ಲಿಸಿದ್ದಾರೆ.
ಇನಿ ಎಂಕಲೊಂಜಿ ಎಡ್ಡೆ ಕ್ಷೇತ್ರಗು ಬತ್ತದು ಎಂಕಲ್ನ ಏನ ಬೇನೆ ಬೇಜಾರುಂಡು ಆ ದೈವದ ಎದುರುಡು ದೀಯ ಎಂಕಲು. ಇತ್ತ ಕೆಲವೊಂಜಿ ಸಿನಿಮಾ ನಾಟಕ ಪೂರ ಬತ್ತದು ಕೆಲವು ದೈವಲೆನ ಐಟ ಅನುಕರಣೆ ಮಲ್ತದು ಖುಷಿ ಬತ್ತಿಲಕ ಏಸ ಕಟ್ಟದು ಪೂರ ಮಲ್ತೊಂದುಲ್ಲೆರ್. ಉಂದೆನ್ ಪೂರ ಎಂಕಲಿಗ್ ವಿಷಯ ಗೊತ್ತಾದ ಅವೆನ್ ತಡೆಯುಡು ಪನ್ಪಿನ ಉದ್ದೇಶಡ್ ಎಂಕುಲು ದುಂಪೋಯ. ಆಂಡ ಎಂಕಲಿಗೆ ಮಸ್ತ್ ಒಂಜಿ ಅಪಹಾಸ್ಯ ಮಲ್ಪರೆ ಶುರು ಮಲ್ತೆರು ಅಂಚ ಇಂಚ ಪಂದ್. ಎಂಕಲು ಆ ಬೇನೆನು ಎರಡಲ್ಲ ಪಂಡ್ರೆ ಆಪುಜಿ ಪನ್ಪಿನ ಉದ್ದೇಶಡ್ ಎಂಕುಲು ಒಂಜಿ ಪೆರರ ಕ್ಷೇತ್ರಗು ಬತ್ತದು ಆ ದೈವದ ಎದುರುಡು ಇಂಚ ಮಾತ ಆವೊಂದುಂಡು ನೆಕ್ ಈರೇ ಒಂಜಿ ತಾದಿ ತೋಪಾಡು ನಟಿನದಗ ಎಂಕ್ಲೆಗ್ ಆರು ಅಭಯದ ನುಡಿ ಕೊರ್ ನೀತೆ ಈನಲ ಆವಡು ನಿಕಲು ದುಂಪೋಲೆ ನಿಕಲ ಬೆರಿ ಸಹಾಯ ಅದು ಯಾನುಲ್ಲೆ ಯಾನು ಏರು ದೈವದ ವೇಷ ಪಾಡ್ದು ನಾಟಕ ಅಥವಾ ರೋಡುಡು ಪೂರ ದೊಂಬರಾಟ ಮಲ್ಪೆರ ಅಕ್ಲೆಗ್ ಮರ್ಲು ಪತ್ತಾವೆ ಇಜ್ಜಿನ ಅಕ್ಲೆಗ್ ಬುದ್ಧಿ ಕೊರ್ದು ಎಡ್ಡೆ ಬುದ್ಧಿಡು ನಡಪಾವೆ ಪನ್ಪಿನ ಒಂಜಿ ಅಭಯದ ನುಡಿನು ಕೊರ್ತೆರು. ಈ ಥಿಯೇಟರ್ಡು ರೋಡುಡು ಕುಂಬಾರುನು ಪೊಣ್ಣುಲೆ ಪೂರ ತುಳುನಾಡದ ಒಂಜಿ ಇತಿಹಾಸೋಡೆ ದೈವಾರಾಧನೆ ಅವೊಂಜಿ ಪೊಣ್ಣುಲ್ಲ ಮೈತ ಮಿತ್ತು ಬರ್ಪಿನೋಡು ತಿಕ್ಕಿನೋಲ್ ಪೂರ ಬರ್ಪಿನವಾಡು ಅವೊಂಜಿ ಇತಿಹಾಸನೇ ಇಜ್ಜಿ. ಅವೊಂಜಿ ಎಡ್ಡೆ ಜಾಗೋಡು ಎಡ್ಡೆ ಕಾರ್ಮಿಕದ ಜಾಗೋಡು ಮಾತ್ರ ಅವಲ ಐಕ್ ಪದ್ಧತಿ ನಿಯಮ ಪನ್ಪಿನೋಂಡು ಅವೇನು ಮೀರದು ಯಾಪೋಗ್ಲ ಬರ್ಪುಜಿ.
ನಾವು ಇವತ್ತೊಂದು ದಿನ ಪುಣ್ಯಕ್ಷೇತ್ರದ ಪೆರರ ದೇವಸ್ಥಾನಕ್ಕೆ ಬಂದಿದ್ದೇವೆ. ಪಿಲಿಚಂಡಿಯ ಮೂಲಸ್ಥಾನದಲ್ಲಿ ಬಂದು ನಾವು ದೂರನ್ನು ತುಳುನಾಡಿನ ದೇವರದ ಸಂರಕ್ಷಣೆ ವೇದಿಕೆ ಮುಖಾಂತರ ನಾವು ದೂರನ್ನು ನೀಡಿದ್ದೇವೆ. ಆ ದೂರಿನ ಮುಖಾಂತರ ದೈವದ ಒಂದು ಒಳ್ಳೆಯ ರೀತಿ ನಿರ್ಧಾರ ಬಂತು. ಯಾರೆಲ್ಲ ಈ ನಮ್ಮ ತುಳುನಾಡಿನ ದೈವಕ್ಕೆ ಅಪಮಾನ ಅಪಹಾಸ ಮಾಡ್ತಾರೋ ಅವರನ್ನು ಹುಚ್ಚು ಕಟ್ಟಿಸ್ತೇನೆ, ಅವರನ್ನು ಯಾರೆಲ್ಲ ದೈವದ ಹೆಸರಲ್ಲಿ ದುಡ್ಡು ಮಾಡ್ತಾರೋ ಅವರನ್ನು ಆ ದುಡ್ಡನ್ನು ನಾನು ಹಾಸ್ಪಿಟಲ್ಗೆ ಹಾಕಿಸ್ತೇನೆ ಅಂತ ಹೇಳಿ ದೈವ ನುಡಿ ಕೊಟ್ಟಿತು. ಹಾಗಾಗಿ ನಮ್ಮೆಲ್ಲರ ನಂಬಿಕೆಗೆ ಆ ದೈವ ನುಡಿ ಕೊಟ್ಟಿತ್ತು. ಹಾಗೆ ನಮ್ಮ ಹೋರಾಟಕ್ಕೆ ಕೂಡ ನನ್ನ ಬೆಂಬಲ ಇದೆ, ದೈವ ಸಂಪೂರ್ಣವಾಗಿ ನಮಗೆ ಮುಂದೆ ಹೋಗಿ ಅನ್ನುವಂಥ ನುಡಿಯನ್ನು ಕೊಟ್ಟಿದೆ. ನಮ್ಮ ಹೋರಾಟ ಮುಂದೆ ವರಿಸುತ್ತೇವೆ. ನಮ್ಮ ತುಳುನಾಡಿನ ದೈವಾರಾಧನೆ ಸಂಘಟನೆಯು ಕೂಡ ಯಾರಾಗಲಿ ಅಪಹಾಸ್ಯ ಮಾಡಿದ್ರೆ ಅವರನ್ನು ನಾವು ವಿರೋಧಿಸ್ತೇವೆ, ಮುಂದೆ ವಿರೋಧಿಸ್ತೇವೆ. ಈ ನಿಟ್ಟಿನಲ್ಲಿ ಹೇಳುವುದೇನೆಂದರೆ, ನಮ್ಮ ಆರಾಧನೆ ಪದ್ಧತಿ ಸಾವಿರಾರು ವರ್ಷಗಳಿಂದ ನಡೆದುಕೊಂಡು ಬಂದಂತಹ ಹಿರಿಯರು ಕೊಟ್ಟಂಥ ಮಾರ್ಗದರ್ಶನದ ದೈವಾರಾಧನೆ ಮುಂದೆ ಕೂಡ ತುಳುನಾಡಿನಲ್ಲಿ ಶ್ರದ್ಧೆ ಭಕ್ತಿಯಾಗಿರಬೇಕಂತ ನಮ್ಮೆಲ್ಲರ ಕೋರಿಕೆ. ಆ ಕೋರಿಕೆಗೆ ನೀವೆಲ್ಲರೂ ಸಹಕರಿಸಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ.
ದಕ್ಷಿಣ ಆಫ್ರಿಕಾ ತಂಡದ ಮಾಜಿ ಆಟಗಾರ ಎಬಿ devilliers ಅತ್ಯಂತ ಕಡಿಮೆ ಎಸೆತದಲ್ಲಿ ಸ್ಫೋಟಕ ಶತಕ ಸಿಡಿಸಿದ ದಾಖಲೆ ಹೊಂದಿದ್ರು. ಆದರೆ ಆಸ್ಟ್ರೇಲಿಯಾದ ಯುವ ಆಟಗಾರ ಜೇಕ್ ಪ್ರೆಸರ್ ವಿಸ್ಫೋಟಕ ಬ್ಯಾಟಿಂಗ್ ನಡೆಸುವ ಮೂಲಕ ಎಬಿಡಿ ದಾಖಲೆಯನ್ನ ನುಚ್ಚು ನೂರು ಮಾಡಿದ್ದಾರೆ. ಆಸ್ಟ್ರೇಲಿಯಾದಲ್ಲಿ ನಡೆದ ಮಾರ್ಚ್ ಕಪ್ ಟೂರ್ನಿಯಲ್ಲಿ ಸೌತ್ ಆಸ್ಟ್ರೇಲಿಯಾದ ಪರ ಆರಂಭಿಕನಾಗಿ ಕಣಕ್ಕಿಳಿದ ಫ್ರೇಸರ್ ಕೇವಲ 29 ಎಸೆತಗಳಲ್ಲಿ ಬರೋಬ್ಬರಿ 125 ರನ್ ಬಾರಿಸುವ ಮೂಲಕ ವಿಶ್ವ ದಾಖಲೆಯನ್ನೇ ಬರೆದಿದ್ರು. ಫ್ರೇಸರ್ 29 ಎಸೆತಗಳಲ್ಲಿ 10 ಬೌಂಡರಿ ಹಾಗೂ 13 ಸಿಕ್ಸರ್ ಸಿಡಿಸಿದ್ರು. ಸದ್ಯ ಈ ವಿಡಿಯೋ ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗಿದೆ. ಜೇಕ್ ಫ್ರೇಸರ್ ಐಪಿಎಲ್ನಲ್ಲಿ ಡೆಲ್ಲಿ ಕ್ಯಾಪಿಟಲ್ಸ್ ತಂಡದ ಆಟಗಾರನಾಗಿದ್ದಾರೆ. ಇನ್ನಷ್ಟು ಇಂಟ್ರೆಸ್ಟಿಂಗ್ ಸುದ್ದಿಗಳೊಂದಿಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿವರೆಗೂ ನೋಡ್ತಾ ಇರಿ News Next. ಇದು ವರ್ತಮಾನದ ಕೈಗನ್ನಡಿ.